Vijayakali pavada ಬಸವಪ್ಪನವರ ಕ್ಷೇತ್ರದಲ್ಲಿ ಇಪ್ಪತ್ತ ಏಳು ಐದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದನ್ನ ತೀರ್ಥ ಸ್ನಾನ ಮಾಡೋದ್ರಿಂದ ಆರೋಗ್ಯ ಬಾಧೆ ಅಥವಾ ಕೆಲವರಿಗೆ ಮಂಗಳಕಾರದಲ್ಲಿ ದೋಷ ಇದೆ, ಮದುವೆನೇ ಆಗಿಲ್ಲ, ಮೂವತ್ತು ವರ್ಷ ನಲವತ್ತು ವರ್ಷ ಆದರೂ ಕೂಡ ಮದುವೆನೇ ಆಗಿಲ್ಲ ಅನ್ನೋಂಥವ್ರು ತೀರ್ಥ ಸ್ನಾನ ಮಾಡಿಸೋದ್ರಿಂದ ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ದುರಿತ ದೋಷಗಳು ಏನೇ ಇದ್ರೂ ಕೂಡ ಪರಿಹಾರ ಆಗ್ತತೆ. ಪ್ರತ್ಯಂಗಿರ ಹೋಮಕ್ಕೆ ಬರುವಂಥವ್ರು ಮೂರಡಿ ಉಪ್ಪು ಐದು ಅರಳಿ ಎಲೆ ಹೋಮಕ್ಕೆ ತಂದು ಹಾಕೋದ್ರಿಂದ ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಅಥವಾ ಏನೇ ಸಮಸ್ಯೆ ಇದ್ರೂ ಕೂಡ ಫಲ ಸಿಗುತ್ತೆ ಅನ್ನೋ ನಂಬಿಕೆ. ಐದು ಎಲೆ ಮೇಲೆ ರೆಡ್ ಪೆನ್ನಲ್ಲಿ ಬರೆದು ಹೋಮಕ್ಕೆ ಹಾಕೋದ್ರಿಂದ ನಿಮ್ಮ ಸಮಸ್ಯೆ ಯಾವುದೇ ಥರದ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪಂಚಗವ್ಯ ದೀಪಾರತಿ ಬಂದು ಐದು ಶುಕ್ರವಾರ ಅಥವಾ ಐದು ಭಾನುವಾರ, ಅಮಾವಾಸ್ಯೆ, ಐದು ಅಮಾವಾಸ್ಯೆ ಅಥವಾ ಐದು ಹುಣ್ಣಿಮೆಯಲ್ಲಿ ದೀಪ ಹಚ್ಚೋದ್ರಿಂದ ನಿಮ್ಮ ಸಮಸ್ಯೆ ಏನಿದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ದೀಪ ಹಚ್ಚೋದ್ರಿಂದ ನಿಮ್ಮ ಸಮಸ್ಯೆಗಳು ನಿರ್ವಿಘ್ನವಾಗಿ ಫಲ ಸಿಗುತ್ತೆ ಅನ್ನೋ ನಂಬಿಕೆ. ಪಂಚಗವ್ಯ ದೀಪ ಯಾವ ರೀತಿ ತಯಾರಾಗುತ್ತೆ ಅಂದ್ರೆ ಹಾಲು, ಮೊಸರು, ಸಗಣಿ, ತುಪ್ಪ, ಗೋಮೂತ್ರದಿಂದ ತಯಾರಾಗುವಂಥ ದೀಪ, ಐದು ಇದರಿಂದ ತಯಾರಾಗುವಂಥದ್ದು. ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ ಅನ್ನೋ ನಂಬಿಕೆ. ಯಾವ ವ್ಯಕ್ತಿ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಮಾಡ್ತಾನೋ ಖಂಡಿತ ಫಲ ಸಿಗುತ್ತೆ.